ನಮಸ್ತೆ ಸ್ನೇಹಿತರೆ, ಇದು ನಂಜನಗೂಡು ನರಸೀಪುರ ಹೈವೇ ಸ್ನೇಹಿತರೆ. ಹೈವೇಯಿಂದ ಅರ್ಧ ಕಿಲೋಮೀಟರ್ ಐತಿದೆ ಸ್ನೇಹಿತರೆ. 1 ಎಕರೆ 8 ಕುಂಟೆ ಐತೆ. ನರಸೀಪುರದಿಂದ 4 ಕಿಲೋಮೀಟರ್ ಇದ್ದಿದೆ. ಒಂದು ಬೋರ್ವೆಲ್ ಕೂಡ ಐತೆ ಸ್ನೇಹಿತರೆ. 2.5 ಇಂಚ್ ನೀರೈತೆ. ಒಂದು ಕೃಷಿ ಹೊಂಡ ಮಾಡಿಸೋರೆ. ಕೆಂಪು ಮಣ್ಣು ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ ಇದು. ಇದು ಟೋಟ್ಲು 65 ಲಕ್ಷ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.